Karungali ಮಾಲೆಯು ಎಬೋನಿ ಮರದ ಕಪ್ಪು ಮರ ಕಾಂಡದಿಂದ ತಯಾರಿಸಲ್ಪಡುತ್ತದೆ. ಅಸಲಿ ಮಾಲೆಯನ್ನು ಕಂಡುಹಿಡಿಯಲು ಕೆಲವು ಮುಖ್ಯ ಅಂಶಗಳನ್ನು ನೀವು ಗಮನಿಸಬಹುದು. 1. ಬಣ್ಣ ಮತ್ತು ವಿನ್ಯಾಸ, ಕಲರ್ ಆ್ಯಂಡ್ ಟೆಕ್ಸ್ಚರ್. ಬಣ್ಣ: ನಿಜವಾದ Karungali ಮಾಲೆಯು ಗಾಢವಾದ, ನೈಸರ್ಗಿಕ ಕಪ್ಪು ಬಣ್ಣವನ್ನು ಹೊಂದಿರುತ್ತದೆ. ಇದು ಸಾಮಾನ್ಯವಾಗಿ ಸಂಪೂರ್ಣವಾಗಿ ಏಕರೂಪವಾಗಿ ಇರುವುದಿಲ್ಲ. ಅತಿಯಾದ ಹೊಳಪುಳ್ಳ, ಶೈನಿ ಅಥವಾ ಬಣ್ಣ ಬಳಿದಂತೆ ಕಾಣುವ ಮಣಿಗಳನ್ನು ತಪ್ಪಿಸಿ. ವಿನ್ಯಾಸ: ಅಸಲಿ ಮಣಿಗಳ ಮೇಲ್ಮೈಯು ನುಣುಪಾಗಿದ್ದರೂ ಸಹ, ಅದರಲ್ಲಿ ನೈಸರ್ಗಿಕವಾದ ಮರದ ಗೆರೆಗಳು, ನ್ಯಾಚುರಲ್ ಗ್ರೈನ್ ಅಥವಾ ಸಣ್ಣ ಅಪೂರ್ಣತೆಗಳು, ಸ್ಲೈಟ್ ಇಂಪರ್ಫೆಕ್ಷನ್ಸ್ ಇರಬಹುದು. ನಕಲಿ ಮಣಿಗಳು ಅತಿಯಾಗಿ ನುಣುಪಾಗಿ ಅಥವಾ ಪ್ಲಾಸ್ಟಿಕ್ನಂತೆ ಅನಿಸಬಹುದು. ತೂಕ, ವೇಟ್ ಆ್ಯಂಡ್ ಡೆನ್ಸಿಟಿ. ತೂಕದ ಪರೀಕ್ಷೆ: ಅಸಲಿ Karungali ಮಣಿಗಳು ಎಬೋನಿ ಮರದ ಸಾಂದ್ರತೆಯಿಂದಾಗಿ, ಡೆನ್ಸಿಟಿ ಸಾಮಾನ್ಯವಾಗಿ ಇತರ ಮರ ಅಥವಾ ಕೃತಕ ವಸ್ತುಗಳಿಂದ ಮಾಡಿದ ಮಣಿಗಳಿಗಿಂತ ಸ್ವಲ್ಪ ಹೆಚ್ಚು ತೂಕ, ಸ್ಲೈಟ್ಲಿ ಹೆವಿ ಹೊಂದಿರುತ್ತವೆ. ಮಾಲೆಯನ್ನು ಕೈಯಲ್ಲಿ ಹಿಡಿದು ಅದರ ಭಾರವನ್ನು ಪರೀಕ್ಷಿಸಿ. ಅಸಾಮಾನ್ಯವಾಗಿ ಹಗುರವಾಗಿ ಅನಿಸಿದರೆ ಅದು ನಕಲಿ ಆಗಿರಬಹುದು. 3. ತಾಪಮಾನ, ಟೆಂಪರೇಚರ್. ಸ್ಪರ್ಶದ ಪರೀಕ್ಷೆ: ನಿಜವಾದ Karungali ಮಣಿಯು ಸಾಮಾನ್ಯವಾಗಿ ಸ್ಪರ್ಶಿಸಿದಾಗ ತಂಪಾಗಿ, ಕೂಲ್ ಟು the touch ಇರುತ್ತದೆ ಮತ್ತು ನೀವು ಅದನ್ನು ಹಿಡಿದಿರುವಾಗ ನಿಧಾನವಾಗಿ ಬಿಸಿಯಾಗುತ್ತದೆ. ಕೃತಕ ಅಥವಾ ಪ್ಲಾಸ್ಟಿಕ್ ಮಣಿಗಳು ಬೇಗನೆ ಬೆಚ್ಚಗಾಗುತ್ತವೆ ಅಥವಾ ಕೊಠಡಿಯ ತಾಪಮಾನಕ್ಕೆ ಬೇಗ ಹೊಂದಿಕೊಳ್ಳುತ್ತವೆ. 4. ವಾಸನೆ, ಸ್ಮೆಲ್ ಟೆಸ್ಟ್. ಘರ್ಷಣೆ ಪರೀಕ್ಷೆ: ಎರಡು ಮಣಿಗಳನ್ನು ಪರಸ್ಪರ ಅಥವಾ ಅಂಗೈ ಮೇಲೆ ನಿಧಾನವಾಗಿ ಉಜ್ಜಿದಾಗ ಅಸಲಿ Karungali ಮರವು ಮೃದುವಾದ, ಮಣ್ಣಿನಂತಹ ಮರದ ವಾಸನೆಯನ್ನು, ಅರ್ತಿ ವುಡಿ ಫ್ರೇಗ್ರೆನ್ಸ್ ಬಿಡುಗಡೆ ಮಾಡಬಹುದು. ಕೃತಕ ಮಣಿಗಳಲ್ಲಿ ಈ ವಾಸನೆ ಇರುವುದಿಲ್ಲ ಅಥವಾ ರಾಸಾಯನಿಕದ ವಾಸನೆ ಬರಬಹುದು. 5. ನೀರಿನ ಪರೀಕ್ಷೆ, ವಾಟರ್ ಟೆಸ್ಟ್. ಒಂದು ಮಣಿಯನ್ನು ನೀರಿನಲ್ಲಿ ಹಾಕಿದರೆ ಅಸಲಿ Karungali ಮಣಿಗಳು ಸಾಂದ್ರತೆಯಿಂದಾಗಿ ನಿಧಾನವಾಗಿ ಮುಳುಗುತ್ತವೆ, ಸಿಂಕ್ ಸ್ಲೋಲಿ. ಟೊಳ್ಳಾದ ಅಥವಾ ಕೃತಕ ಮಣಿಗಳು ತೇಲಬಹುದು ಅಥವಾ ನೀರಿನಲ್ಲಿ ಅಸಹಜವಾಗಿ ಇರಬಹುದು. ಗಮನಿಸಿ, ಕೆಲವರು ಮಾಲೆಯನ್ನು 24 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿದಾಗ ನೀರು ಗಾಢ ಕಂದು, ಕೆಂಪು, ಹೊಳೆ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಅದು ಅಸಲಿ ಎನ್ನುತ್ತಾರೆ, ಏಕೆಂದರೆ ಮರದಲ್ಲಿ ನೈಸರ್ಗಿಕ ತೈಲಗಳು ಇರುತ್ತವೆ. 6. ಗೀರು ಪರೀಕ್ಷೆ, ಸ್ಕ್ರ್ಯಾಚ್ ಟೆಸ್ಟ್. Karungali ಮರವು ಗಟ್ಟಿಯಾಗಿರುತ್ತದೆ. ಕಣ್ಣಿಗೆ ಕಾಣದಂತಹ ಸ್ಥಳದಲ್ಲಿ ಒಂದು ಮಣಿಯ ಮೇಲೆ ನಿಧಾನವಾಗಿ ಗೀಚಿ ನೋಡಿ. ಅಸಲಿ ಮಣಿಯು ಸುಲಭವಾಗಿ ಗೀರು ಬೀಳುವುದಿಲ್ಲ. ಸುಲಭವಾಗಿ ಗೀರು ಬಿದ್ದರೆ ಅದು ನಕಲಿಯಾಗಿರಬಹುದು. ಈ ಎಲ್ಲ ವಿಧಾನಗಳನ್ನು ಬಳಸಿಕೊಂಡು ನೀವು ಖರೀದಿಸುವ Karungali ಮಾಲೆಯು ಅಸಲಿಯೋ ಅಥವಾ ನಕಲಿಯೋ ಎಂಬುದನ್ನು ಸುಲಭವಾಗಿ ತಿಳಿದುಕೊಳ್ಳಬಹುದು.